ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಯೇಸು ರಕ್ತದಲ್ಲಿ ನಾಮಿಂದಿರುವೆ, ನನಗ್ಯಾವುದೇ ಭಯವಿಲ್ಲ, ಯಾವ ಕೇಡು ನಮಗಿಲ್ಲ, ಯಾವ ಕೇಡು ನಮಗಿಲ್ಲ. ಕ್ರಿಸ್ತನ ರಕ್ತವು ನಮಗಿರಲು ಸೈತಾನ ಬಳಿ ಬರನು. ಕ್ರಿಸ್ತನ ರಕ್ತವು ನಮಗಿರಲು ಸೈತಾನ ಬಳಿ ಬರನು. ನನಗಾಗಿ ಕ್ರಿಸ್ತೇಸು ಬಲಿಯಾದರು, ಮರಣವ ಗೆದ್ದಿಹರು. ಯೇಸು ರಕ್ತದಲ್ಲಿ ನಾಮಿಂದಿರುವೆ, ನಮಗ್ಯಾವುದೇ ಭಯವಿಲ್ಲ, ಯಾವ ಕೇಡು ನಮಗಿಲ್ಲ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, 1 ಕೊರಿಂಥ 11ನೇ ಅಧ್ಯಾಯವನ್ನು ಈಗ ಮುಂದುವರಿಸುತ್ತಾ 23ನೇ ವಚನದಿಂದ ನಾವು ಧ್ಯಾನಿಸೋಣ. ನಾನು ಮಾಡಿದ ಉಪದೇಶವನ್ನು ಪ್ರಭುವಿನಿಂದಲೇ ಪಡೆದೆನು. ಅದೇನೆಂದರೆ, ಪ್ರಭು ಯೇಸು ತಮ್ಮನ್ನು ಹಿಡಿದುಕೊಡಲಾದ ರಾತ್ರಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಅದನ್ನು ಮುರಿದು, ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ, ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿ ಎಂದರು. ಅಂತೆಯೇ ಭೋಜನದ ಕೊನೆಯಲ್ಲಿ ಪಾನಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆ ನನ್ನ ರಕ್ತದಿಂದ ಮುದ್ರಿತವಾದ ಹೊಸ ಒಡಂಬಡಿಕೆ, ಹೊಸ ಒಡಂಬಡಿಕೆ, ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಹೊಸ ಒಡಂಬಡಿಕೆ, ಇದನ್ನು ನೀವು ಪಾನ ಮಾಡುವಾಗಲೆಲ್ಲ ನನ್ನ ಸ್ಮರಣೆಗಾಗಿ ಮಾಡಿರಿ ಎಂದರು. ಎಂದೇ ನೀವು ಈ ರೊಟ್ಟಿಯನ್ನು ಭುಜಿಸಿ ಪಾತ್ರೆಯಿಂದ ಪಾನ ಮಾಡುವಾಗಲೆಲ್ಲ ಪ್ರಭು ಬರುವ ತನಕ ಅವರ ಮರಣವನ್ನು ಸಾರುತ್ತೀರಿ. ಪ್ರತಿ ಬಲಿಪೂಜೆಯಲ್ಲಿ ನಾವು ಭಾಗವಹಿಸಿ ರೊಟ್ಟಿಯನ್ನು ಮುರಿದು ಪಾನಪಾತ್ರೆಯಿಂದ ನಾವು ಕುಡಿಯುವಾಗ ಯೇಸುವಿನ ಮರಣವನ್ನು ಸಾರುತ್ತೇವೆ. ಪ್ರತಿಯೊಂದು ದಿವ್ಯ ಬಲಿಪೂಜೆಯಲ್ಲಿ ರೊಟ್ಟಿ ಮುರಿಯುವಾಗಲೆಲ್ಲ ಅಲ್ಲಿ ಪ್ರಭು ಯೇಸು ನಮಗಾಗಿ ಪ್ರಾಣತ್ಯಾಗ ಮಾಡಿದ್ದನ್ನು ನೆನಪಿಸಿಕೊಳ್ಳುತ್ತೇವೆ. ಅದರ ಆಶೀರ್ವಾದವನ್ನು ನಾವು ಪಡೆದುಕೊಳ್ಳಲು ಯೋಗ್ಯರಾಗಿ ಮಾರ್ಪಾಡಾಗುತ್ತೇವೆ. ಆದ ಕಾರಣ ಎಲ್ಲ ಆರಾಧನೆಗಳಲ್ಲಿ, ಎಲ್ಲ ಪ್ರಾರ್ಥನೆಗಳಲ್ಲಿ ಶ್ರೇಷ್ಠವಾದ ಪ್ರಾರ್ಥನೆ, ಆರಾಧನಾ ವಿಧಿ ದಿವ್ಯ ಬಲಿಪೂಜೆ. ನಮ್ಮ ಕುಟುಂಬಗಳಲ್ಲಿ, ವಿಶೇಷವಾಗಿ ಕಥೋಲಿಕ ಧರ್ಮಸಭೆಯಲ್ಲಿ ಪ್ರತಿದಿನ ಬಲಿಪೂಜೆಯಲ್ಲಿ ಭಾಗವಹಿಸಿ ಯೇಸುವಿನ ಶರೀರ ಮತ್ತು ರಕ್ತವನ್ನು ಭುಜಿಸುವ ಒಂದು ಸೌಭಾಗ್ಯ ನಮಗಿದೆ. ಯೇಸುವಿನ ಮರಣವನ್ನು ನೆನಪಿಸಿಕೊಂಡು ಶಿಲುಬೆ ಮರಣದ ಮೂಲಕ ಪ್ರಭು ಯೇಸು ನಮಗೆ ತಂದುಕೊಟ್ಟ ಸ್ವರ್ಗೀಯ ವರಪ್ರಸಾದಗಳನ್ನು ಪ್ರತಿದಿನ ಬಲಿಪೂಜೆಯ ಮೂಲಕ ನಾವು ಸ್ವೀಕರಿಸಲು ನಮಗೆ ಒಂದು ವಿಶೇಷವಾದ ಕೃಪೆ, ಕೃಪೆಯ ಮೇಲೆ ಕೃಪೆಯನ್ನು ಹೊಂದಿಕೊಳ್ಳಲು ದಿವ್ಯ ಬಲಿಪೂಜೆ ನಮಗೆ ಶ್ರೇಷ್ಠವಾದ ಆರಾಧನಾ ವಿಧಿಯಾಗಿದೆ. ಓಕೆ, ಇದರ ಕುರಿತು, ಈ ವಾಕ್ಯದ ಕುರಿತು ಧ್ಯಾನಿಸುವಾಗ ಮತ್ತಾಯನು ಬರೆದ ಶುಭ ಸಂದೇಶ 26ನೇ ಅಧ್ಯಾಯ ವಚನ 26ರಿಂದ 28ರಲ್ಲಿ ತನ್ನ 12 ಮಂದಿ ಶಿಷ್ಯರೊಟ್ಟಿಗೆ ಸೇರಿ ಪ್ರಭು ಯೇಸು ಪವಿತ್ರ ಭೋಜನವನ್ನ ಮಾಡಿದ್ದು. ಆ ಸಮಯದಲ್ಲಿ ಸಂತ ಪೌಲರು ಅಲ್ಲಿರಲಿಲ್ಲ. ಆದರೆ ಸಂತ ಪೌಲರು ಮುಖಾಮುಖಿಯಾಗಿ ಯೇಸುವನ್ನ ಸಂಧಿಸಿದ ಕಾರಣ ಸ್ವತಃ ದೇವರಿಂದಲೇ, ಯೇಸುವಿನಿಂದಲೇ ಅವರು ಬೋಧನೆಯನ್ನು ಪಡೆದುಕೊಂಡು ನಮಗೆ ಅದನ್ನು ವಿವರಿಸುವವರಾಗಿದ್ದಾರೆ. 26ನೇ ಅಧ್ಯಾಯ ಮತ್ತಾಯ 26 ವಚನ 26. ಅವರೆಲ್ಲರೂ ಊಟ ಮಾಡುತ್ತಿರುವಾಗ ಯೇಸು ಸ್ವಾಮಿ ರೊಟ್ಟಿಯನ್ನು ತೆಗೆದುಕೊಂಡು ದೈವಸ್ತುತಿ ಮಾಡಿ ಅದನ್ನು ಮುರಿದು ಶಿಷ್ಯರಿಗೆ ಕೊಡುತ್ತಾ, ಇದನ್ನು ತೆಗೆದುಕೊಂಡು ಭುಜಿಸಿರಿ, ಇದು ನನ್ನ ಶರೀರ. ಅಲ್ಲಿ ರೊಟ್ಟಿಯನ್ನು ಭುಜಿಸಿ ಕೊಡುವಾಗ ಸಾಂಕೇತಿಕವಾಗಿ ಕಂಪೇರ್ ಮಾಡ್ಕೊಂಡು ಹೇಳ್ತಾರೆ, ಇದು ನಿನ್ನ ಕಣ್ಣಿಗೆ ಬರೀ ರೊಟ್ಟಿಯಲ್ಲ, ಇದು ನನ್ನ ಶರೀರ ಎಂಬುದಾಗಿ ಸ್ವೀಕರಿಸು ಎಂಬುದಾಗಿ. ಅಲ್ಲಿ ಸಾಂಕೇತಿಕವಾಗಿ ಕೊಟ್ಟರು, ನೈಜವಾಗಿ ಕಲ್ವಾರಿ ಶಿಲುಬೆ ಮೇಲೆ ಒಪ್ಪಿಸಿದರು. ಹಳೆಯ ಒಡಂಬಡಿಕೆಯಲ್ಲಿ ಪಾಪ ಪರಿಹಾರದ ಕುರಿಮರಿಯನ್ನ ಬಲಿ ಕೊಟ್ಟು ಅದರ ರಕ್ತವನ್ನ ಬಲಿಪೀಠದ ಮೇಲೆ ಚಿಮುಕಿಸಿ ಅದರ ಮಾಂಸವನ್ನ ಜನರು ಭುಜಿಸಬೇಕಾಗಿತ್ತು. ಇನ್ನು ಪಾಸ್ಕ ಹಬ್ಬದ ಸಮಯದಲ್ಲಿ ಮೋಶೆ ಸಹ ಬಲಿ ಕೊಟ್ಟು ಅದರ ರಕ್ತವನ್ನು ಮನೆಯ ಬಾಗಿಲುಗಳಿಗೆ ಹಚ್ಚಿ ಅದರ ಮಾಂಸವನ್ನು ಅವರು ಭುಜಿಸಿದರು. ಅದು ಪಾಸ್ಕ ಹಬ್ಬ. ಪಾಸ್ಕ ಅಂದರೆ ದಾಟುವಿಕೆ, ಮರಣದಿಂದ ಜೀವಕ್ಕೆ. ಪಾಸ್ಕ ಅಂದರೆ ರಕ್ಷಣೆ. ಯಾರ ಮನೆಯ ಬಾಗಿಲುಗಳಿಗೆ ಆ ಬಲಿಯ ರಕ್ತ ಹಚ್ಚಲಿಲ್ಲವೋ ಸಂಹಾರಕ ದೂತ ಆ ಮನೆಯೊಳಗೆ ಪ್ರವೇಶಿಸಿದ. ಈ ಒಂದು ಪಾಸ್ಕ ಹಬ್ಬದ ಮಹತ್ವವನ್ನ ನಂಬದೇ ಹೋದ ಫರೋಹ ರಾಜನ ಚೊಚ್ಚಲು ಮಗುವಿನಿಂದ ಹಿಡಿದು ದಾಸನ ಮಗುವಿನವರೆಗೂ ಎಲ್ಲರೂ ಆ ರಾತ್ರಿ ಸಂಹಾರಕ ದೂತನ ಕೈಯಲ್ಲಿ ಸಿಕ್ಕಿಕೊಂಡು ಮರಣವನ್ನಪ್ಪಿದರು, ಗೋಳಾಟ ಇತ್ತು. ಆದರೆ ಯಾರೆಲ್ಲ ದೇವರು ಹೇಳಿದಂತೆ ಪಾಸ್ಕ ಹಬ್ಬ ಅದನ್ನು ನಂಬಿ ನಂಬಿ ವಿಶ್ವಾಸಿಸಿ ಬಲಿ ಕೊಟ್ಟು ರಕ್ತವನ್ನ ಮನೆಯ ಬಾಗಿಲುಗಳಿಗೆ ಹಚ್ಚಿದರೋ ಅವರ ಮನೆಯೊಳಗೆ ಮರಣದ ದೂತ ಕಾಲಿಡಲು ಸಾಧ್ಯವಾಗಲಿಲ್ಲ. ಇದೇ ಪಾಸ್ಕ ಕುರಿಮರಿ, ಮರಣದಿಂದ ಜೀವಕ್ಕೆ ದಾಟುವಿಕೆ, ಸಂರಕ್ಷಣೆ ಎಂಬುದಾಗಿ. ಆ ಪಾಸ್ಕ ಕುರಿಮರಿಯ ಹಳೆ ಒಡಂಬಡಿಕೆಯಲ್ಲಿ ಸಾಂಕೇತಿಕವಾಗಿ ಮಾಡಲಾಗಿತ್ತು. ಹೊಸ ಒಡಂಬಡಿಕೆಯಲ್ಲಿ ಯೇಸುವೇ ಪಾಸ್ಕ ಕುರಿಮರಿಯಾಗಿ ಶಿಲುಬೆ ಮೇಲೆ ನಮಗಾಗಿ ಪ್ರಾಣತ್ಯಾಗ ಮಾಡಿದರು. ಹೋತ ಕುರಿಮರಿಗಳ ರಕ್ತದಿಂದ ಪಾಪ ನಿವಾರಣೆ ಸಂಪೂರ್ಣವಾಗಿ ಆಗದೇ ಇದ್ದ ಕಾರಣ ಪರಿಶುದ್ಧವಾದ ಯಜ್ಞದ ಕುರಿಮರಿಯಾಗಿ ಯೇಸು ಈ ಲೋಕಕ್ಕೆ ಬಂದು ಪಾಸ್ಕಾ ಯಜ್ಞದ ಕುರಿಮರಿಯಾಗಿ ನಮಗಾಗಿ ಸಮರ್ಪಣೆ ಆದರು.
ಬಳಿಕ ಪಾನಪಾತ್ರೆಯನ್ನು ತೆಗೆದುಕೊಂಡು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಅದನ್ನು ಅವರಿಗೆ ಕೊಡುತ್ತಾ ಇಂತೆಂದರು, ಇದರಲ್ಲಿರುವುದನ್ನು ಎಲ್ಲರೂ ಪಾನ ಮಾಡಿ, ಇದು ನನ್ನ ರಕ್ತ, ಸಮಸ್ತ ಜನರ ಪಾಪ ಕ್ಷಮೆಗಾಗಿ ಸುರಿಸಲಾಗುವ ಒಡಂಬಡಿಕೆಯ ರಕ್ತ. ಒಡಂಬಡಿಕೆ ಇಬ್ಬರು ವ್ಯಕ್ತಿಗಳ ನಡುವೆ ಮಾಡುವಂಥದ್ದು. ಫಸ್ಟ್ ಪಾರ್ಟಿ, ಸೆಕೆಂಡ್ ಪಾರ್ಟಿ, ಅವರಿಬ್ಬರ ನಡುವೆ ಮಾಡಿಕೊಳ್ಳುವ ಒಂದು ಅಗ್ರಿಮೆಂಟ್ಗೆ ಗುರುತಾಗಿ ರಕ್ತವನ್ನ ಯೇಸು ಇಲ್ಲಿ ನೀಡುತ್ತಾ ಇದ್ದಾರೆ. ತಂದೆ ದೇವರಿಗೂ ಪ್ರಭು ಯೇಸುವಿಗೂ ಆದ ಹೊಸ ಒಡಂಬಡಿಕೆ. ಇಡೀ ಮನುಕುಲದ ಪಾಪಗಳಿಗಾಗಿ ನನ್ನ ರಕ್ತವನ್ನು ನಾನು ಸುರಿಸುತ್ತೇನೆ. ಈ ರಕ್ತವನ್ನು ಯಾರೆಲ್ಲ ಪಾನ ಮಾಡುತ್ತಾರೋ, ಈ ರಕ್ತವನ್ನು ಯಾರೆಲ್ಲ ನಂಬುತ್ತಾರೋ ಅವರ ಪಾಪಗಳು ಕ್ಷಮಿಸಲ್ಪಡಬೇಕು, ಅವರು ಮರಣದಿಂದ ಜೀವಕ್ಕೆ ದಾಟಲ್ಪಡಬೇಕು. ಅದಕ್ಕೆ ನನ್ನ ರಕ್ತ ಸಾಕ್ಷಿ ಎಂಬುದಾಗಿ ತಂದೆ ದೇವರೊಟ್ಟಿಗೆ ಯೇಸು ಮಾಡಿಕೊಂಡ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಹೊಸ ಒಡಂಬಡಿಕೆಯಾಗಿದೆ. Praise the Lord. ನಾವು ಈ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಹೊಸ ಒಡಂಬಡಿಕೆಯ ಮಕ್ಕಳಾಗಿದ್ದೇವೆ. ಆದ್ದರಿಂದ ಧೈರ್ಯದಿಂದಿರೋಣ, ಯೇಸುವಿನ ರಕ್ತವನ್ನು ಮಹಿಮೆಪಡಿಸೋಣ. ಯೇಸುವಿನ ಶರೀರ ಮತ್ತು ರಕ್ತವನ್ನು ಪ್ರತಿದಿನ ದಿವ್ಯ ಬಲಿಪೂಜೆಯಲ್ಲಿ ಭಾಗವಹಿಸಿ ಯೋಗ್ಯವಾದ ರೀತಿಯಲ್ಲಿ ವಿಶ್ವಾಸದಿಂದ ಸ್ವೀಕರಿಸೋಣ. ಅದು ನಮ್ಮ ದೇಹಕ್ಕೆ ದಿವ್ಯ ಔಷಧಿಯಾಗಿ, ಜೀವವಾಗಿ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಆ ರಕ್ತ ಸಕಲ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ಬಿಡುಗಡೆ ಮಾಡುತ್ತದೆ. ನಾವು ಭುಜಿಸುವ ಯೇಸುವಿನ ರಕ್ತ ನಮ್ಮನ್ನು ನೂತನ ಸೃಷ್ಟಿಗಳನ್ನಾಗಿ ಮಾರ್ಪಡಿಸುತ್ತದೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಯೇಸುವಿನ ಪರಿಶುದ್ಧವಾದ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಹೊಸ ಒಡಂಬಡಿಕೆಯ ಮಕ್ಕಳು ನಾವಾಗಿದ್ದೇವೆ. ನಮಗಾಗಿ ಸುರಿಸಲ್ಪಟ್ಟ ಯೇಸುವಿನ ರಕ್ತವನ್ನು ಗೌರವಿಸುತ್ತೇವೆ, ಮಹಿಮೆ ಪಡಿಸುತ್ತೇವೆ, ಆರಾಧಿಸುತ್ತೇವೆ. ಹಳೆಯ ಒಡಂಬಡಿಕೆಯಲ್ಲಿ ಸುನ್ನತಿಯ ಮೂಲಕ ದೇವರು ಇಸ್ರಾಯೇಲರೊಟ್ಟಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದರು. ಗಂಡು ಮಕ್ಕಳ ಮೂತ್ರಜನಕಾಂಗದ ಮುಂದೊಗಲನ್ನು ಕತ್ತರಿಸಿ ರಕ್ತ ಸುರಿಸುವುದರ ಮೂಲಕ ಅವರ ಪ್ರಾಣಕ್ಕೆ ಹೊಣೆ ದೇವರು ಎಂಬುದಾಗಿ ದೇವರ ಸೊತ್ತಾಗಿ ಅವರು ಮಾರ್ಪಟ್ಟರು. ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ನಮಗಾಗಿ ಪ್ರಾಣತ್ಯಾಗ ಮಾಡಿ ರಕ್ತವನ್ನು ಸುರಿಸಿದ ಕಾರಣ ಆ ರಕ್ತದ ಮೂಲಕ ನಾವೆಲ್ಲರೂ ನೀತಿವಂತರು, ಪರಿಶುದ್ಧರು ಎಂದು ಎಣಿಕೆ ಮಾಡಲ್ಪಟ್ಟು ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ಹಕ್ಕು ಬಾಧ್ಯತೆ ಉಳ್ಳವರಾಗಿದ್ದೇವೆ. ಮರಣದಿಂದ ನಿತ್ಯ ಜೀವಕ್ಕೆ ಆ ರಕ್ತ ನಮ್ಮನ್ನು ಕೊಂಡೊಯ್ದಿದೆ. ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರವಿಲ್ಲ. ಯೇಸುವಿನ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಹೊಸ ಒಡಂಬಡಿಕೆಯ ಮೂಲಕ ಹಳೆಯ ಒಡಂಬಡಿಕೆಯನ್ನು ರದ್ದು ಮಾಡಿ ಹೊಸ ಒಡಂಬಡಿಕೆಯ ವಾಗ್ದತ್ತ ಮಕ್ಕಳಾಗಿ ಜೀವಿಸುತ್ತಿದ್ದೇವೆ. ಯೇಸುವಿನ ರಕ್ತ ನಮ್ಮ ಜಡಕರ್ಮಗಳಿಂದ ಶುದ್ಧ ಮಾಡಿ ನಮ್ಮ ಸಕಲ ಪಾಪಾಪರಾಧಗಳನ್ನು ಕ್ಷಮಿಸಿ ದೇಹಾತ್ಮವನ್ನು ಪರಿಶುದ್ಧ ಮಾಡಿ ನೂತನ ಸೃಷ್ಟಿಗಳಾಗಿ ಮಾರ್ಪಡಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.